ಕಾನೂನಾತ್ಮಕ ಕ್ರಮ ತಗೋಬೇಕು, ಕ್ರಮ ತಗೊಂಡಿದ್ವಿ. ಮತ್ತು ಕಾನೂನಾತ್ಮಕವಾಗಿ ಏನು ಅವರಿಗೆ ಶಿಕ್ಷೆ ಕೊಡಬೇಕು ಅದಕ್ಕೆಲ್ಲನೂ ಕೊಡುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಅಲ್ಲ, ಈಗ ಅವ್ರು ಅಂತಾರೆ ನಿಮ್ಮದೇ ಕಾರ್ಯಕರ್ತರ ಮಗಳು ಅದು ಲವ್ ಜಿಹಾದ್ ಅನ್ನುವಂಥದ್ದು ಅವ್ರ ತಂದೆಯವರು ಹೇಳ್ತಾರೆ ಅಂತದ್ದು, ಮತ್ತೆ ಅಲ್ಲಿ ಸಿ ಎಂ ಡಿ ಸಿ ಎಂ ಅವರು
ನೋಡಿ, ಈ ಅದ್ರ ಬಗ್ಗೆ ಆಗಲೇ ಡಿ ಅದ್ರ ಬಗ್ಗೆ ಆಗಲೇ ಹೋಮ್ ಮಿನಿಸ್ಟರ್ ಅವರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಆಮೇಲೆ ಅದ್ರ ಬಗ್ಗೆ ಹೆಚ್ಚಿನ ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ ನಾವು. ಯಾಕಂದರೆ ಒಂದು ಒಂದು ಸಾವಾಗಿದೆ ಆ ಕುಟುಂಬದ ಈ ಕಷ್ಟ ಕಾಲದಲ್ಲಿ. ಇದರಲ್ಲಿ ನಾವು ಯಾವುದೇ ರೀತಿಯಾದಂಥ ರಾಜಕೀಯ ಮಾಡೋದು ಸೂಕ್ತ ಅಲ್ಲ. ಅದನ್ನು ಹೋಮ್ ಮಿನಿಸ್ಟರ್ ಆಗಲಿ, ಡಿ ಸಿ ಎಂ ಆಗಲಿ, ಅದ್ರ ಬಗ್ಗೆ ಸಿ ಎಂ ಅವರು ಕೂಡ ಪ್ರತಿಕ್ರಿಯೆ ಮಾಡಿದ್ದಾರೆ.
ಸರ್, ಈಗ ನಾನು ಕಾಂಗ್ರೆಸ್ ಕಾರ್ಪೊರೇಟ್ರು, ಕಾಂಗ್ರೆಸ್ ನಾಯಕರ ಬಗ್ಗೆ ನಂಬಿಕೆ ಇಲ್ಲ ನನಗೆ, ಅದು ಅವರಿಂದ ನನಗೆ ನ್ಯಾಯ ಸಿಗಲ್ಲ ಅಂತ ಹೇಳ್ತಾರೆ.
ನೋಡಿ, ನ್ಯಾಯ ಸಿಗೋದು ಕಾನೂನಿಂದಾನೇ ಸಿಗ್ಬೇಕಲ್ವ? ಅದಕ್ಕೆ ಏನೇನು ಮಾಡಬೇಕು ಸರ್ಕಾರ ಮಾಡ್ತಾ ಇದೆ. ಈಗ ಯಾರೇ ಇರ್ಬೋದು, ಇಮಿಡಿಯೇಟ್ ಆಗಿ ಏನೇನು ಕ್ರಮಗಳು ತಗೋಬೇಕು ತಗೋತೀವಿ. ಈಗ ಕ್ವೈಟ್ ನ್ಯಾಚುರಲಿ ನೋಡಿ, ಒಂದು ಫ್ಯಾಮ್ಲಿನಲ್ಲಿ ಇಂಥ ಒಂದು ಘಟನೆ ನಡೆದಾಗ ಸಹಜವಾಗಿ ಭಾವುಕರಾದ ಏನು ಸ್ವಲ್ಪ ಇಮೋಷ್ನಲಿ ಹಾಗೆ ಆಗ್ತಾರೆ. ಆದರೆ ಏನಿದೆ, ನಾವು we have to do our duty and ಅದನ್ನು ನಾವು ಮಾಡ್ತೀವಿ. ಅದು
ಎ ಬಿ ಪಿ ಅವ್ರ ಜೊತೆ ನಿಂತರು, ಬೇರೆ ಬೇರೆಯವರೆಲ್ಲ ಎಲ್ಲರೂ ನಿಂತರು, N S U I ಬರ್ಲಿಲ್ಲ ನಮ್ಮ ಜೊತೆ, ಎನ್ ಎಸ್ ಯು I ಹೇಳ್ಬೇಕಾಗಿತ್ತು ಅನ್ನೋಂಥದ್ದು.
ನೋಡಿ, A B V ನೋಡಿ A B V P A B V P ಅವ್ರು ಇರ್ಬೋದು, ಆರ್ ಎಸ್ ಎಸ್ ಅವ್ರು ಇರ್ಬೋದು, ಬೇರೆ ಸಂಘಟನೆಗಳಿರ್ಬೋದು, ಯಾವಾಗಲೂ ಕೂಡ ಇದು ಮಾಡಿ ರೂಢಿ ಇದೆ ಅವರಿಗೆ. ಎಲ್ಲೆಲ್ಲಿ ಅವರು ರಾಜಕೀಯ ಲಾಭ ಪಡಿಲಿಕ್ಕಾಗ್ತದೆ ಅದು ಮಾಡೇ ಮಾಡ್ತಾರೆ. ನಾವು ನಮ್ಮ ಜವಾಬ್ ನಾವು ಸರ್ಕಾರದಲ್ಲಿದ್ದೀವಿ, ನಮ್ಮ ಜವಾಬ್ದಾರಿ ಹೆಚ್ಚಿದೆ, ಅದನ್ನು ನಾವು ನಿರ್ವಹಿಸ್ತೀವಿ.
ಎನ್ ಎಸ್ ಯು I ಕೂಡ ಈ ಹೋರಾಟಕ್ಕೆ ಬೆಂಬಲ ಕೊಡ್ಬೋದಾಗಿತ್ತು, ಯಾಕೆ ಕೊಡ್ಲಿಲ್ಲ ಅವ್ರ ತಂದೆ?
ನೋಡಿ, ಅದೇ ಹೇಳ್ತಾ ಇದ್ದೆ, ಅದೇ ನೋಡಿ, ಎನ್ ಎಸ್ ಯು ಐ ಇರ್ಬೋದು, ಯೂತ್ ಕಾಂಗ್ರೆಸ್ ಇರ್ಬೋದು, ಬೇರೆ ಮಹಿಳಾ ಕಾಂಗ್ರೆಸ್ ಇರ್ಬೋದು, ಬೇರೆ ಯಾವುದೇ ಸಂಘಟನೆ ಇರ್ಬೋದು, ಇದಕ್ಕೆ ಕಣ್ ಖಂಡಿಸಿದೀವಿ, ಘಟನೆ ಖಂಡಿಸಿದೀವಿ. ಪಕ್ಷ ಇದರಲ್ಲಿ ಯಾವುದೇ ರಾಜಕೀಯ ಮಾಡಲಾರ್ದಂತೆ ಈ entire entire state is with Neha's family. ಅದ್ರ ಬಗ್ಗೆ ಯಾವುದೇ ಎರಡು ಮಾತು ಇಲ್ಲ.
ಮಾಲೀಕ ಇರ್ತದ್ರೆ ನಿಮ್ ಇದ್ರ ಜಾಯ್ನ್ ಆಗ್ಬೇಕು ಸರ್.
ಹ್ಮ್ ಈಗ ನೋಡಿ, ಮಾಲಿಕಯ್ಯ ಅವರು ಮುಂಚೆ ಕೂಡ ನಮ್ಮ ಪಕ್ಷದಲ್ಲಿ ಕಾರಣಾಂತರದಿಂದ ಬಿಟ್ಟು ಹೋಗಿದ್ರು. ಕಾನೂನಾತ್ಮಕ ಕ್ರಮ ತಗೋಬೇಕು, ಕ್ರಮ ತಗೊಂಡಿದ್ವಿ. ಮತ್ತೆ ಕಾನೂನಾತ್ಮಕವಾಗಿ ಏನು ಅವರಿಗೆ ಶಿಕ್ಷೆ ಕೊಡಬೇಕು ಅದಕ್ಕೆಲ್ಲನೂ ಕೊಡುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಅಲ್ಲ, ಈಗ ಅವ್ರು ಅಂತಾರೆ ನಿಮ್ಮದೇ ಕಾರ್ಯಕರ್ತರ ಮಗಳು ಅದು ಲವ್ ಜಿಹಾದ್ ಅನ್ನುವಂಥದ್ದು ಅವ್ರ ತಂದೆಯವರು ಹೇಳ್ತಾರೆ ಅಂತದ್ದು, ಮತ್ತೆ ಅಲ್ಲಿ ಸಿ ಎಂ ಡಿ ಸಿ ಎಂ ಅವರು.
ನೋಡಿ, ಈ ಅದ್ರ ಬಗ್ಗೆ ಆಗಲೇ ಡಿ ಅದ್ರ ಬಗ್ಗೆ ಆಗಲೇ ಹೋಮ್ ಮಿನಿಸ್ಟರ್ ಅವರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಆಮೇಲೆ ಅದ್ರ ಬಗ್ಗೆ ಹೆಚ್ಚಿನ ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ ನಾವು. ಯಾಕಂದರೆ ಒಂದು ಒಂದು ಸಾವಾಗಿದೆ ಆ ಕುಟುಂಬದ ಈ ಕಷ್ಟ ಕಾಲದಲ್ಲಿ. ಇದರಲ್ಲಿ ನಾವು ಯಾವುದೇ ರೀತಿಯಾದಂಥ ರಾಜಕೀಯ ಮಾಡೋದು ಸೂಕ್ತ ಅಲ್ಲ. ಅದನ್ನು ಹೋಮ್ ಮಿನಿಸ್ಟರ್ ಆಗಲಿ, ಡಿ ಸಿ ಎಂ ಆಗಲಿ, ಅದ್ರ ಬಗ್ಗೆ ಸಿ ಎಂ ಅವರು ಕೂಡ ಪ್ರತಿಕ್ರಿಯೆ ಮಾಡಿದ್ದಾರೆ.
ಸರ್, ಈಗ ನಾನು ಕಾಂಗ್ರೆಸ್ ಕಾರ್ಪೊರೇಟ್ರು, ಕಾಂಗ್ರೆಸ್ ನಾಯಕರ ಬಗ್ಗೆ ನಂಬಿಕೆ ಇಲ್ಲ ನನಗೆ, ಅದು ಅವರಿಂದ ನನಗೆ ನ್ಯಾಯ ಸಿಗಲ್ಲ ಅಂತ ಹೇಳ್ತಾರೆ.
ನೋಡಿ, ನ್ಯಾಯ ಸಿಗೋದು ಕಾನೂನಿಂದಾನೇ ಸಿಗ್ಬೇಕಲ್ವ? ಅದಕ್ಕೆ ಏನೇನು ಮಾಡಬೇಕು ಸರ್ಕಾರ ಮಾಡ್ತಾ ಇದೆ. ಈಗ ಯಾರೇ ಇರ್ಬೋದು, ಇಮಿಡಿಯೇಟಾಗಿ ಏನೇನು ಕ್ರಮಗಳು ತಗೋಬೇಕು ತಗೋತೀವಿ. ಈಗ ಕ್ವೈಟ್ ನ್ಯಾಚುರಲಿ ನೋಡಿ, ಒಂದು ಫ್ಯಾಮ್ಲಿನಲ್ಲಿ ಇಂಥ ಒಂದು ಘಟನೆ ನಡೆದಾಗ ಸಹಜವಾಗಿ ಭಾವುಕರಾದ ಏನು ಸ್ವಲ್ಪ ಇಮೋಷ್ನಲಿ ಹಾಗೆ ಆಗ್ತಾರೆ. ಆದರೆ ಏನಿದೆ, ನಾವು we have to do our duty and ಅದನ್ನು ನಾವು ಮಾಡ್ತೀವಿ. ಅದು
ಎ ಬಿ ಪಿ ಅವ್ರ ಜೊತೆ ನಿಂತರು, ಬೇರೆ ಬೇರೆಯವರೆಲ್ಲ ಎಲ್ಲರೂ ನಿಂತರು. N S U I ಬರ್ಲಿಲ್ಲ ನಮ್ಮ ಜೊತೆ.
ನೋಡಿ, A B V ನೋಡಿ A B V P A B V P ಅವ್ರು ಇರ್ಬೋದು, ಆರ್ ಎಸ್ ಎಸ್ ಅವ್ರು ಇರ್ಬೋದು, ಬೇರೆ ಸಂಘಟನೆಗಳಿರ್ಬೋದು, ಯಾವಾಗಲೂ ಕೂಡ ಇದು ಮಾಡಿ ರೂಢಿ ಇದೆ ಅವರಿಗೆ.
ಎನ್ ಎಸ್ ಯು I ಹೇಳ್ಬೇಕಾಗಿತ್ತು ಅನ್ನೋದು.
ಎಲ್ಲೆಲ್ಲಿ ಅವರು ರಾಜಕೀಯ ಲಾಭ ಪಡಿಲಿಕ್ಕಾಗ್ತದೆ ಅದು ಮಾಡೇ ಮಾಡ್ತಾರೆ. ನಾವು ನಮ್ಮ ಜವಾಬ್ ನಾವು ಸರ್ಕಾರದಲ್ಲಿದ್ದೀವಿ, ನಮ್ಮ ಜವಾಬ್ದಾರಿ ಹೆಚ್ಚಿದೆ, ಅದನ್ನು ನಾವು ನಿರ್ವಹಿಸ್ತೀವಿ.
ಎನ್ ಎಸ್ ಯು I ಕೂಡ ಈ ಹೋರಾಟಕ್ಕೆ ಬೆಂಬಲ ಕೊಡ್ಬೋದಾಗಿತ್ತು, ಯಾಕೆ ಕೊಡ್ಲಿಲ್ಲ ಅವ್ರ ಬೆಂಬಲ?
ನೋಡಿ, ಅದೇ ಹೇಳ್ತಾ ಇದ್ದೆ, ಅದೇ ನೋಡಿ, ಎನ್ ಎಸ್ ಯು ಐ ಇರ್ಬೋದು, ಯೂತ್ ಕಾಂಗ್ರೆಸ್ ಇರ್ಬೋದು, ಬೇರೆ ಮಹಿಳಾ ಕಾಂಗ್ರೆಸ್ ಇರ್ಬೋದು, ಬೇರೆ ಯಾವುದೇ ಸಂಘಟನೆ ಇರ್ಬೋದು, ಇದಕ್ಕೆ ಕಣ್ಣ ಖಂಡಿಸಿದೀವಿ, ಘಟನೆ ಖಂಡಿಸಿದೀವಿ. ಪಕ್ಷ ಇದರಲ್ಲಿ ಯಾವುದೇ ರಾಜಕೀಯ ಮಾಡಲಾರ್ದಂತೆ ಈ entire entire state is with Neha's family. ಅದ್ರ ಬಗ್ಗೆ ಯಾವುದೇ ಎರಡು ಮಾತಿಲ್ಲ.
ಮಾಲೀಕ ಇರ್ತದ್ರೆ ನಿಮ್ ಇದಕ್ಕೆ ಜಾಯ್ನ್ ಆಗ್ಬೇಕು.
ಹ್ಮ್ ಈಗ ನೋಡಿ, ಮಾಲಿಕಯ್ಯ ಅವರು ಮುಂಚೆ ಕೂಡ ನಮ್ಮ ಪಕ್ಷದಲ್ಲಿ ಕಾರಣಾಂತರದಿಂದ ಬಿಟ್ಟು ಹೋಗಿದ್ರು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. latest ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.